ಮೂಲಭೂತ ಸೌಕರ್ಯವಿಲ್ಲದ ಶೌಚಾಲಯದ ವ್ಯವಸ್ಥೆ ಇಲ್ಲ, ಬಾಡಿಗೆ ಮಾತ್ರ ಸರಿಯಾದ ಸಮಯಕ್ಕೆ ತಗೋತೀರಾ? ಇಷ್ಟೆಲ್ಲ ಚರ್ಚೆಗಳಿಗೆ ಕಾರಣವಾಗಿದ್ದು ನೆಲಮಂಗಲ ನಗರಸಭೆ ಸೇರಿದ ವಿವಿಧ ಬಡಾವಣೆಯಲ್ಲಿ ಇರುವ ವಾಣಿಜ್ಯ ಸಂಕೀರ್ಣದ ಮಳಿಗೆಗಳನ್ನು ಮರುಬಹಿರಂಗ ಹರಾಜು ಪ್ರಕ್ರಿಯೆಯ ಮೂಲಕ ಕನಿಷ್ಠ ಮಾಸಿಕ ಮಳಿಗೆಗಳ ಬಾಡಿಗೆ ಬರುವ ಬಿಟ್ಗಳನ್ನು ಪರಿಶೀಲಿಸಿ ಅತಿ ಹೆಚ್ಚು ಬಾಡಿಗೆ ದರ ಮಾಡಿದವರಿಗೆ ಮಳಿಗೆಗಳನ್ನು ಬಾಡಿಗೆ ವಿಲೇವಾರಿ ಮಾಡಲು ನೆಲಮಂಗಲ ನಗರಸಭೆ ಕಾರ್ಯಾಲಯದ ಆವರಣದಲ್ಲಿ ಹರಾಜು ಪ್ರಕ್ರಿಯೆ ಆಯೋಜಿಸಲಾಗಿತ್ತು.
ಪಕ್ಕೆಲ್ಲ ಹೊಡಿತೀನಿ ಸರ್. ಎಲೆಕ್ಷನ್ ಬರ್ಬೇಕು. ಬರ್ಲಿ ಒಂದ್ಸರಿ. ಜನ ಜನ ಕಿತ್ತಾಡ್ತಾನೆ ಹೊಡಿತೀನಿ ಸರ್ ಎಲೆಕ್ಷನ್ ಅವ್ರಿಗೆ. ಬರ್ಲಿ ಬರ್ಲೇ ನಾವು ಮೋದಿ ಸರ್.
ನೆಲಮಂಗಲ ನಗರದಲ್ಲಿ ಮೂರು ನಗರಸಭೆಗೆ ಸೇರಿದ ಮಳಿಗೆ ಅಂಗಡಿಗಳಿವೆ. ಸೊಂಡೆಕೊಪ್ಪ ರಸ್ತೆಯ ಐಡಿಎಂಎಸ್ಟಿ ಮಳಿಗೆಗಳು ಹೆಸರಿಗೆ ಮಾತ್ರ ನಗರಸಭೆ ಕಾರ್ಯಾಲಯದ ಮಳಿಗೆಗಳು. ಈ ಮಳಿಗೆಗಳಿಗೆ ಬರುವ ಬಾಡಿಗೆದಾರರಿಗೆ ನೀರಿನ ಸಂಪರ್ಕವಾಗಲಿ ಶೌಚಾಲಯದ ಸಂಪರ್ಕವಾಗಲಿ ಕಲ್ಪಿಸಿಕೊಟ್ಟಿಲ್ಲ. ಹಾಗಂತ ಶೌಚಾಲಯಗಳೇ ಇಲ್ಲ ಅಂತ ಅರ್ಥ ಅಲ್ಲ, ಶೌಚಾಲಯಗಳು ಇವೆ. ಆದರೆ ಶೌಚಾಲಯಗಳಿಗೆ ಭಾರೀ ಬಿಗಿ ಭದ್ರತೆಯ ಬೀಗಗಳನ್ನು ಜಡಿದು ಉಪಯೋಗಕ್ಕೆ ಕೊಡದೆ ಶಿಥಿಲ ಹಾಗೂ ದುರಸ್ತಿ ರೂಪಕ್ಕೆ ತಂದುಬಿಟ್ಟಿದ್ದಾರೆ. ದುಬಾರಿ ಪ್ರಮಾಣದಲ್ಲಿ ಮಳಿಗೆಗಳನ್ನು ಹರಾಜು ಮಾಡುತ್ತೀರಿ, ಮಾಸಿಕ ಬಾಡಿಗೆಯನ್ನು ವಸೂಲಿ ಮಾಡುತ್ತೀರಿ. ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶೌಚಾಲಯದ ವ್ಯವಸ್ಥೆಯನ್ನ, ನೀರಿನ ವ್ಯವಸ್ಥೆ ಮಾತ್ರ ನಿಮಗೆ ಕೇಳಂಗಿಲ್ಲ. ಇಂತಹ ಹತ್ತಾರು ಪ್ರಶ್ನೆಗಳಿಗೆ ಸಾರ್ವಜನಿಕರು ಹಾಗೂ ಅಧಿಕಾರಿಗಳ ಮಧ್ಯೆ ಒಂದು ಹೈಡ್ರಾಮಾ ನಡೆಯಿತು.
ಸರ್, ಗಲಾಟೆ ಅಲ್ಲ, ವಾದ ಮತ್ತು ವಿವಾದ ಏನಿದೆ, ಈ ನಗರಸಭೆ ಅಧಿಕಾರಿಗಳು ಅಲ್ಲಿ ಒಂದು ಈ ರಾಜ್ಕಾಲ್ ಮೇಲೆ ಕಟ್ಟಿರೋಂಥ ಅಂಗಡಿಗಳ ಮೇಲೆ ಹರಾಜು ನಡೀತಾ ಇದ್ದಾರೆ. ಇವರಿಗೆ ನಗರಸಭೆಗೆ ಅಲ್ಲಿ ಯಾವುದೇ ಒಂದು ಅಧಿಕೃತ ದಾಖಲೆ ಇಲ್ಲ ನಗರಸಭೆಯವ್ರ ಹತ್ರ. ಅಧಿಕೃತ ದಾಖಲೆ ಇಲ್ಲದಂಥ ಮಳಿಗೆಗೆ ಇವ್ರು ಹೇಗೆ ಹರಾಜು ಪ್ರಕ್ರಿಯೆ ಮಾಡ್ತಾರೆ ನಗರಸಭೆಯವರು? ಒಂದನೇದು. ಎರಡನೇದು, ನಗರಸಭೆ ಅಧಿಕಾರಿಗಳು ಈ ಒಂದು ಮಳಿಗೆಗಳು ಮಾತ್ರ ಬಾಡಿಗೆ ತಗೊಂತಾ ಇದ್ದಾರಲ್ವಾ, ಅಲ್ಲಿ ಯಾವುದಾದ್ರೂ ಬಾಡಿಗೆದಾರಿಗಾಗಲಿ ಸಾರ್ವಜನಿಕರಿಗಾಗಲಿ ಯಾವುದಾದ್ರೂ ಅನುಕೂಲ ಮಾಡಿದಾರಾ? ಇವತ್ತಿನವರೆಗೂ 2 ವರ್ಷ ಆಗಿದೆ, 2 ವರ್ಷ ಆಗಿದೆ. ಟಾಯ್ಲೆಟ್ ಆಗಲಿ, ರೋಡ್ ಆಗಲಿ, ಕಸ ಆಗಲಿ ಯಾವುದು ಕೂಡ ಸರಿ ಮಾಡಿಲ್ಲ. ಮಳಿಗೆಗೆ ಮಾತ್ರ, ಬಾಡಿಗೆಗೆ ಮಾತ್ರ ಇವ್ರು ಬೇಕು, ಸಾರ್ವಜನಿಕ ಸಮಸ್ಯೆಗೆ ಇವ್ರು ಯಾವುದಕ್ಕೂ ಬರಲ್ಲ. ಅದನ್ನು ನಾವು ಕೇಳಕ್ಕೆ ಬಂದರೆ ನೀವು ಕೋರ್ಟಲ್ಲಿ ಸ್ಟೇ ತಗೊಂಬನ್ನಿ, ಇನ್ನೊಂದು ತಗೊಂಬನ್ನಿ, ಮತ್ತೊಂದು ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಒಂದು ಕೌನ್ಸಿಲರ್ಗಳ ಸಪೋರ್ಟ್ ತಗೊಂಡು ಇಲ್ಲಿ ರೌಡಿಸಮ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೌನ್ಸಿಲರ್ಗಳು ಬಿಟ್ಟು ಮಾತಾಡಿಸ್ತಾ ಇದ್ದಾರೆ. ನಗರಸಭೆ ಅಧಿಕಾರಿಗಳು ಬಹಿರಂಗ ಹರಾಜು ನಡೆಸ್ತಾ ಇರೋದು, ಅವ್ರು ಮಾತಾಡ್ಬೇಕಲ್ವಾ? ಅವ್ರು ಯಾವುದೇ ಕಾರಣಕ್ಕೂ ಮಾತಾಡ್ತಾ ಇಲ್ಲ. ಈ ರೀತಿಯಾಗಿ ಒಂದು ಏನು ಆ ನಗರಸಭೆ ಒಂದು ಸೇರಿದಂಥ, ನಗರಸಭೆಗೆ ಸೇರಿಲ್ಲ ಅದು, ಅದು ರಾಜಕಾಲುವೆ. ಆ ರಾಜಕಾಲುವೆ ಮೇಲೆ ಸೇರಿದಂಥ ಮಳಿಗೆಗೆ ಇವರು ಹರಾಜಾಗ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ದಾಖಲೆ ಇಲ್ಲ. ಈ ರೀತಿಯಾಗಿ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ.
ಸಿನಿಮಾ ಥಿಯೇಟರ್ ಮುಂದೆನೂ ರಾಜಕಾಲುವೆ ಮೇಲೆ ಅರ್ಧಂಬರ್ಧ ಕಾಮಗಾರಿ ನಿಂತಿದೆ.
ಸರ್, ಅರ್ಧಂಬರ್ಧ ಇದು ರಾಜಕಾಲುವೆ ಮೇಲೆ ಇವ್ರು ಏನು ಮಾಡಂಗೇ ಇಲ್ಲ. ಅದನ್ನ ಮಾತ್ರ ಮಾಡಲ್ಲ ನೋಡಿ. ಅರ್ಧಂಬರ್ಧ ಕಾಮಗಾರಿ ಆಗಿದೆ, ಅದನ್ನ ನೀಟ್ ಮಾಡಲ್ಲ. ಅಲ್ಲಿ ಮೋರಿ ಕಟ್ಕೊಳ್ಳಿ, ಅದು ಅಲ್ಲಿ ಸುಮಾರು ಎಷ್ಟು ಜನ ಆ ಒಂದು ಸುಮಾರು ಜನ ವಾಸ ಇದ್ದಾರೆ ಅಲ್ಲಿ. ಅದನ್ನ ಇವತ್ತಿನವರೆಗೂ ಇವ್ರು ಕ್ಲೀನ್ ಮಾಡಿಲ್ಲ ನಗರಸಭೆ ಅಧಿಕಾರಿಗಳು. ಆದರೆ ಅದ್ರ ಮೇಲಿರೋವಂಥ ಒಂದು ಮಳಿಗೆಗಳಿಗೆ ಮಾತ್ರ ಇವರು ಹರಾಜು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ದೌರ್ಜನ್ಯ ಮತ್ತು ದರ್ಪದಿಂದ ಇವತ್ತು ಆ ಒಂದು ನಗರಸಭೆಯವರು ಹರಾಜು ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ವಿಚಾರ, ಈ ಹರಾಜು ಪ್ರಕ್ರಿಯೆ ಪ್ರಭಾವಿ ವ್ಯಕ್ತಿಗಳಿಗೆ ಮಾತ್ರ ಅಲ್ಲಿ ಅಂಗಡಿಗಳು ಯಾರು ಬಡಬಗ್ರಿಗೆ ಸಿಗಲ್ಲ.
ಹೌದು ಹೌದು ಹೌದು. ಯಾರಿಗೂ ಸಿಗಲ್ಲ ಸರ್. ಯಾವುದೇ ಕಾರಣಕ್ಕೂ ಯಾವ ಬಡ ಬಗ್ಗವರಿಗೂ ಈ ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ಕಾರಣಕ್ಕೂ ಬಡವರಿಗೆ ಆಗಲಿ ವ್ಯಾಪಾರಸ್ಥರಿಗಾಗಲಿ ಸಿಗಲ್ಲ. ಯಾರು ಗಟ್ಟಿ ಇರ್ತಾನೆ, ಯಾರು ದುಡ್ಡಲ್ಲಿ ದೊಡ್ಡಪ್ಪ ಇರ್ತಾನೆ, ಅವನಿಗೆ ಮಾತ್ರ ಇಲ್ಲಿ ಹರಾಜು, ಆಯಿತಾ? ಯಾವುದೇ ಸಾರ್ವಜನಿಕರಿಗಾಗಲಿ ಯಾವುದೇ ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಲಿ ಈ ನಗರ ನಮ್ಮ ನೆಲಮಂಗಲ ನಗರಸಭೆ ಅಲ್ಲ, ನೆಲಮಂಗಲ ನಗರಸಭೆಯಲ್ಲಿರುವಂಥ ಎಲ್ಲ ಅಂಗಡಿಗಳನ್ನು ತಗೊಳ್ಳೋದೊಬ್ಬ, ನಡ್ಸೋನೊಬ್ಬ. ಈ ರೀತಿಯಾಗಿ ಇಲ್ಲೊಂದು ಅಕ್ರಮ ನಡ್ತಿದ್ರು. ಅದು ಗೊತ್ತಲ್ವಾ ಇವ್ರಿಗೆ? ಅದು ರೂಲ್ಸ್ ಇದೆ ಅಲ್ವಾ? ಅದನ್ನು ಮಾಡಿದ್ದಾರೆ ಇವರು 12 ವರ್ಷದಿಂದ, ಅದನ್ನು ಮಾತ್ರ ಮಾಡೋದಿಲ್ಲ. ಹೀಗೆ ನಗರಸಭೆ ಅಧಿಕಾರಿಗೆ ಇದೊಂದು ಅಕ್ರಮ. ಈ ನೆಲಮಂಗಲ ನಗರಸಭೆಯಲ್ಲಿರುವಂಥ ಅಕ್ರಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅಂಥದ್ದೊಂದು ದೊಡ್ಡ ಅಕ್ರಮ ಅಂದರೆ ಈ ಒಂದು ನಮ್ಮ ನೆಲಮಂಗಲ ನಗರಸಭೆ.
ನಿಮ್ಮ ಒತ್ತಾಯ ಏನು ಸರ್?
ಸರ್, ಈ ರಾಜಕಾಲುವೆ ಅದೇ ಬಡವ್ರು ಏನಾದರೂ ಒಂಚೂರು ಒಂದಡಿ ಈ ಕಡೆ ಬಂದ್ಬಿಟ್ರೆ ಅದನ್ನ ಬೆಳಿಗ್ಗೆ ಆಲ್ರೆಡಿ JCB ತಗೊಂಡು ಅಲ್ಲಿ ಇರ್ತಾರಲ್ವಾ, ಅವ್ರಿಗೊಂದು ನ್ಯಾಯ, ಸಾರ್ವಜನಿಕರಿಗೊಂದು ನ್ಯಾಯ, ನಗರಸಭೆಗೊಂದು ನ್ಯಾಯನಾ? ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಯಾಕೆ? ನಗರ ಏನಿದೆ ರಾಜಕಾಲುವೆಯಲ್ಲಿರೋ ಒಂದು ಅಂಗಡಿಗಳನ್ನ ಮಳಿಗೆಗಳನ್ನ ತೆರವುಗೊಳಿಸಿ ಅಲ್ಲಿರೋ ಎಲ್ಲರಿಗೂ ರೋಗ ಇನ್ನೊಂದು ಮತ್ತೊಂದು ಹರಡ್ತಾ ಇದೆ, ಅದನ್ನು ಫಸ್ಟು ನೀವು ರೆಡಿ ಮಾಡಿ, ಆಯಿತಾ? ಅದಾದಮೇಲೆ ಆ ನಗರಸಭೆ ಮೇಲಿರುವಂಥ ಆ ರಾಜಕಾಲುವೆ ಮೇಲಿರುವಂಥ ಅಂಗಡಿಗಳನ್ನೆಲ್ಲ ತೆರವುಗೊಳಿಸಿ ಅಲ್ಲಿ ನೀಟ್ ಮಾಡ್ಬೇಕನ್ನೋದು ನಮ್ಮ ಒತ್ತಾಯ.
ಆಮೇಲೆ ನಿಮಗೆ ರಾಜಕಾಲುವೆ ಮೇಲೆ ಅಂಗಡಿಗಳು ಮಾಡಕ್ ಬಿಡ್ತೀರಾ ಬಿಡಲ್ವಾ?
ಬಿಡಲ್ಲ ಸರ್, ನಾವು ಹರಾಜು ಮಾಡಕ್ಕೆ ಬಿಡಲ್ಲ, ಆಯ್ತಾ? ನಾವು DC ಹತ್ರನೂ ಹೋಗ್ತೀವಿ, DCಗೂ ಮನವಿ ಕೊಡ್ತೀವಿ.
ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್, ನಮ್ಮ ಮುಂದಿನ ಹೋರಾಟ ಇವರು ನಾಳೆ ಅಪ್ಲಿಕೇಶನ್ ಕೊಡಿ ಅಂತ ಹೇಳಿದ್ದಾರೆ. ಅಪ್ಲಿಕೇಶನ್ ಅಲ್ಲ, ನಾವು ಹೋರಾಟ ಮಾಡ್ತೀವಿ. ಇವ್ರು ಹೆಂಗೆ ಬಹಿರಂಗ ಹರಾಜು ಮಾಡ್ತಾ ಇದ್ದಾರೆ, ಇದನ್ನ ವಿಡಿಯೋ ಮಾಡ್ಕೊಂತೀವಿ, ಇದನ್ನ ತಗೊಂಡೋಗಿ DC ಮುಂದೆ ಇಡ್ತೀವಿ.
ಸರ್ಕಾರಿ ಅಧಿಕಾರಿಗಳನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಳ್ಳಲು ಮುಂದಾದರೆ ನಗರಸಭೆ ಸದಸ್ಯರು ಮಾತ್ರ ಅರ್ಜಿ ಕೊಡಿ, ಮುಂದಿನ ದಿನಗಳಲ್ಲಿ ನೋಡೋಣ ಎಂದು ಧ್ವನಿ ಎತ್ತಿದವರ ಧ್ವನಿ ಅಡಗಿಸಲು ಮುಂದಾದರು.
ಹೂನಣ್ಣ, ನೀ ಕೇಳಿದ್ಯಾ ಇಲ್ಲ ಅಂತ ಹೇಳಲ್ಲ. 2 ವರ್ಷದಲ್ಲಿ ಯಾವ ತೊಡಕುಗಳು ಏನೇನು ಎಲ್ಲ ಆಗಿದಾವೆ ಬಿಡಿ.
ಮೊಹಮ್ಮದ್ ಅಲೀಂ, Chamundi news, Nelamangala.